ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ ಕಲಾಸ್ ಕರಾವಳಿ ಕಿಚನ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ಟೇಸ್ಟಿಯಾಗಿ ಬಾಯಲ್ಲಿ ನೀರು ಬರುವಂತಹ ಬಂಗಡೆ ಮೀನಿನ ಮಸಾಲವನ್ನ ಮಾಡ್ತಿದೀವಿ. ಈ ರೀತಿ ಬಾಳೆ ಎಲೆಯಲ್ಲಿ ಸುತ್ತಿ ಬಂಗಡೆ ಮಸಾಲಾನ ಹೇಗೆ ಮಾಡ್ಬೋದು ಅಂತ ನೋಡೋಣ ಬನ್ನಿ. ಫಸ್ಟ್ ನಾವಿಲ್ಲಿ ಒಂದು ಬಾಣಲೆಯನ್ನ ಇಟ್ಕೊಂಡಿದೀವಿ. ಅದಕ್ಕೆ ಸ್ವಲ್ಪ ಎಣ್ಣೆಯನ್ನ ಹಾಕೊಳ್ತಿದೀವಿ. ಹಾಗೆ ಏಳರಿಂದ ಎಂಟು ಒಣಮೆಣಸಿನಕಾಯಿಯನ್ನ ಬಳಸಿದೀವಿ, ಶುಂಠಿಯನ್ನ ಬಳಸ್ತಿದೀವಿ, ಹಾಗೆ ಹಸಿಯಾದ ಈರುಳ್ಳಿ ಒಂದು ಈರುಳ್ಳಿಯನ್ನ ಬಳಸಿದೀವಿ ನಾವಿಲ್ಲಿ. ಹಾಗೆ ಸ್ವಲ್ಪ ಬೆಳ್ಳುಳ್ಳಿಯನ್ನ ಹಾಕೊಂಡಿದೀವಿ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಇದನ್ನ ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಈ ರೀತಿ ಫ್ರೈ ಮಾಡ್ಕೋಬೇಕಾಗತ್ತೆ, ಹಸಿ ವಾಸನೆ ಹೋಗೋ ತನಕ. ನೋಡಿ, ಈಗ ಇದು ಫ್ರೈ ಆಗಿದೆ. ಈಗ ನಾವು ಕೊತ್ತಂಬರಿಯನ್ನ ಹಾಕೊಂಡಿದೀವಿ, ಕೊತ್ತಂಬರಿ ಕಾಳನ್ನ ಹಾಕೊಂಡಿದೀವಿ. ಹಾಗೆ ಒಂದು ಸ್ಪೂನ್ ಜೀರಿಗೆಯನ್ನ ಹಾಕೊಂಡಿದೀವಿ. ಹಾಗೆ ಒಂದು ಚಿಕ್ಕ ಸ್ಪೂನ್ ಮೆಂತ್ಯವನ್ನ ಹಾಕೊಂಡಿದೀವಿ. ಇದನ್ನು ಕೂಡ ಸ್ವಲ್ಪ ಹೊತ್ತು ಈ ರೀತಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈ ರೀತಿ ಎಲ್ಲ ನಾವೇನು ಹಾಕಿರ್ತೀವೋ ಅದೆಲ್ಲ ಫ್ರೈ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೆ ಲಾಸ್ಟ್ ಅಲ್ಲಿ ನಾವು ಟೊಮ್ಯಾಟೋವನ್ನ ಹಾಕೊಂಡಿದೀವಿ. ಒಂದು ಚಿಕ್ಕ ಟೊಮ್ಯಾಟೋನ ನಾವಿಲ್ಲಿ ಬಳಸಿದೀವಿ. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೊಂಡಿದೀವಿ. ಸ್ವಲ್ಪ ಹುಣಸೆ ಹಣ್ಣನ್ನ ಹಾಕೊಂಡಿದೀವಿ. ಇದನ್ನ ನಾವು ಮಿಕ್ಸರ್ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದೀವಿ. ಸ್ವಲ್ಪ ಉಪ್ಪು ಅಂದ್ರೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಇದನ್ನ ಸ್ಮೂತ್ ಆಗಿ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ನಾವಿಲ್ಲಿ ಆ ಲಾರ್ಜ್ ಸೈಜ್ ಬಂಗಡೆಯನ್ನ ತಗೊಂಡಿದೀವಿ. ನಾಲ್ಕು ಬಂಗಡೆ ಮೀನನ್ನ ತಗೊಂಡಿದೀವಿ. ನೋಡಿ, ನೀವೇ ನೋಡ್ತಿದ್ದೀರಾ, ಫ್ರೆಶ್ ಆಗಿ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ನಾಲ್ಕು ಬಂಗಡೆಯನ್ನ ತಗೊಂಡಿದೀವಿ. ನೋಡಿ, ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದೀವಿ. ಇದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕಿ ಹಾಗೆ ಅರಿಶಿನವನ್ನ ಹಾಕೊಂಡಿದೀವಿ. ಸ್ವಲ್ಪ ಅಚ್ಚ ಖಾರದ ಪುಡಿಯನ್ನ ಹಾಕಿ ಇದನ್ನ ಸ್ವಲ್ಪ ಹೊತ್ತು ಈ ರೀತಿ ಮಿಕ್ಸ್ ಮಾಡ್ಕೊಂಡು ನೆನೆಯೋಕೆ ಬಿಡ್ಬೇಕಾಗತ್ತೆ. ಇದರಿಂದ ಮೀನು ಚೆನ್ನಾಗಿ ಉಪ್ಪನ್ನೆಲ್ಲ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ. ಹಾಗೆ ತಿನ್ನೋಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಮಾಡಿ ಇಟ್ಕೊಂಡ್ರೆ ಒಂದು ಅರ್ಧ ಗಂಟೆ ನೆನೆಯೋಕೆ ಬಿಡ್ಬೇಕಾಗತ್ತೆ. ನೆಕ್ಸ್ಟ್ ನಾವಿಲ್ಲಿ ಬಾಳೆ ಎಲೆಯನ್ನ ತಗೊಂಡಿದೀವಿ. ಇದಕ್ಕೆ ಈ ರೀತಿ ಮಸಾಲೆಯನ್ನ ಹಚ್ಕೋಬೇಕಾಗತ್ತೆ. ನಾವೇನೋ ಅವಾಗ್ಲೇ ಮಸಾಲೆನ ಮಾಡಿಟ್ಕೊಂಡಿದ್ವು, ಈ ರೀತಿ ಮಸಾಲೆ ಹಚ್ಚಿ ಅದರ ಮೇಲೆ ಮೀನನ್ನ ಇಡ್ಬೇಕಾಗತ್ತೆ. ಮೀನ್ಗೆ ನಾವು ಈ ರೀತಿ ಲೈನ್ಸ್ ನ ಮಾಡ್ಕೊಂಡಿದ್ದೀವಿ. ಅದರಿಂದ ಮಸಾಲೆ ತುಂಬಾ ಚೆನ್ನಾಗಿ ಅಬ್ಸಾರ್ಬ್ ಆಗುತ್ತೆ. ನೋಡಿ, ಮೀನಿನ ಮೇಲೂ ಕೂಡ ನಾವ್ ಈ ರೀತಿ ಮಸಾಲೆಯನ್ನ ಸ್ಪ್ರೆಡ್ ಮಾಡ್ಕೊಂಡಿದ್ದೀವಿ.
ಈಗ ಇದಕ್ಕೆ ಸ್ವಲ್ಪ ಈರುಳ್ಳಿಯನ್ನ ಚಿಕ್ಕದಾಗಿ ಹೆಚ್ಚಿರುವಂತದನ್ನ ಹಾಕೊಳ್ತಿದೀವಿ. ತುಂಬಾ ಚೆನ್ನಾಗಿರತ್ತೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೊಂಡಿದೀವಿ. ಇದನ್ನ ಈ ರೀತಿ ಬಾಳೆ ಎಲೆಯಲ್ಲಿ ರ್ಯಾಪ್ ಮಾಡಿ, ಏನು ಅಂದ್ರೆ ಈ ರೀತಿ ರೋಲ್ ಮಾಡ್ಕೊಂಡು ನಾವು ಬಾಳೆ ನಾರಿನ ಸಹಾಯದಿಂದ ಇದನ್ನ ಕಟ್ತಿದೀವಿ. ಈ ರೀತಿ ನಾವಿದನ್ನ ಕಟ್ಟಿ ಇಟ್ಕೊಳ್ತಿದೀವಿ. ಇದೇ ರೀತಿ ಎಲ್ಲಾ ಮೀನಿಗೂ ಕೂಡ ಮಾಡಿ ಇಟ್ಕೊಳ್ತೀವಿ. ಈ ರೀತಿ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಬಂಗಡೆ ಮಸಾಲೆ. ಯಾವಾಗ್ಲೂ ಫ್ರೈ ಮಾಡಿ ತಿನ್ನೋ ಬದಲು ಈ ರೀತಿ ಮಾಡ್ಬೋದು. ಎಣ್ಣೆ ಕೂಡ ಜಾಸ್ತಿ ಬೇಕಾಗಲ್ಲ ಈ ರೀತಿ ಮಾಡೋದ್ರಿಂದ. ನೆಕ್ಸ್ಟ್ ಒಂದು ತವಾಗೆ ಸ್ವಲ್ಪ ಎಣ್ಣೆಯನ್ನ ಹಾಕೊಂಡಿದೀವಿ. ಈ ರೀತಿ ತವಾಗೆ ಎಣ್ಣೆಯನ್ನ ಸ್ಪ್ರೆಡ್ ಮಾಡ್ಕೊಂಡಿದೀವಿ. ನೆಕ್ಸ್ಟ್ ನಾವೇನು ಈ ರೀತಿ ಬಾಳೆ ಎಲೆಯಲ್ಲಿ ಮೀನನ್ನ ಕಟ್ಟಿ ಇಟ್ಕೊಂಡಿದ್ವು ಅದನ್ನ ಹಾಕೊಳ್ತಿದೀವಿ. ಈ ತವಾ ಮೇಲೆ ಮೂರು ಈ ರೀತಿ ಬಂಗಡೆ ಮಸಾಲಾನ ಮಾಡ್ಕೊಳಕ್ಕಾಗತ್ತೆ. ಸೊ ನಾವು ಮೂರು ಮೀನನ್ನ ಹಾಕೊಂಡಿದೀವಿ. ಮೇಲ್ಗಡೆಯಿಂದ ಸ್ವಲ್ಪ ಎಣ್ಣೆಯನ್ನ ಹಾಕೊಂಡಿದೀವಿ. ಇದನ್ನ ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ನಿಮ್ಗೆ ಬೆಂದ್ರೆ ಗೊತ್ತಾಗತ್ತೆ, ಎಲೆ ಎಲೆ ಎಲ್ಲ ಬಾಡಿದೆ ಅಂದ್ರೆ ಆವಾಗ ಮೀನು ಬೆಂದಿದೆ ಅಂತ ಅರ್ಥ. ನೋಡಿ, ಒಂದು ಕಡೆ ಎಲೆ ಬಾಡಿದೆ, ಈಗ ಇನ್ನೊಂದ್ ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು. ಎರಡು ಕಡೆ ಇದನ್ನ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಟೇಸ್ಟಿಯಾದ ಬಂಗಡೆ ಮಸಾಲ ರೆಡಿಯಾಗಿದೆ. ಈ ರೀತಿ ಬಂಗಡೆ ಮಸಾಲಾ ಫ್ರೈನ ಮಾಡಿ ತಿಂತಾ ಇದ್ರೆ ತುಂಬಾ ತುಂಬಾ ಚೆನ್ನಾಗಿರತ್ತೆ. ಹಾಗೆ ಯುನೀಕ್ ಆಗು ಇರೋದ್ರಿಂದ ನಿಮ್ಮ ಮಕ್ಕಳಿಗೂ ಕೂಡ ತುಂಬಾ ಇಷ್ಟ ಆಗತ್ತೆ. ನೋಡಿ ಎಷ್ಟು ಟೇಸ್ಟಿಯಾಗಿ ಕಾಣಿಸ್ತಿದೆ ಅಂತ. ಮೀನು ಕೂಡ ಮಸಾಲೆಯನ್ನ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಂಡಿರುತ್ತೆ, ಹಾಗೆ ಟೇಸ್ಟಿಯಾಗಿ ಕೂಡ ಇರುತ್ತೆ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಇದೇ ರೀತಿ ಅಂಜಲ್ ಮೀನಿನ ಸಾರು, ಅಂಜಲ್ ಮೀನಿನ ಫ್ರೈ ಎಲ್ಲವನ್ನು ಕೂಡ ನಾವು ನಿಮ್ಮ ನಮ್ಮ ಚಾನೆಲ್ನಲ್ಲಿ ತೋರ್ಸ್ಕೊಡ್ತೀವಿ. ಹಾಗೆ ವೆಜ್ ರೆಸಿಪೀಸ್ ಕೂಡ ಇದೆ, ಅದನ್ನು ಕೂಡ ನೋಡಿ ಅಂತ ಕೇಳ್ಕೊತೀವಿ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀವಿ. Once again thanks for watching.